ಹಾಯ್ ಹಲೋ, Samaya Sadhane ಚಾನಲ್ಗೆ ಸ್ವಾಗತ. ಇವತ್ತು ನಾನು ಸ್ವಲ್ಪ ಗಣಿತದ ಸೂತ್ರಗಳನ್ನು ಹೇಳಬೇಕು ಅಂತ ಬಂದಿದ್ದೇನೆ. ಈ ಹಿಂದೆ ಸುಮಾರು ವಿಡಿಯೋಗಳನ್ನು ಮಾಡಿದ್ದೇನೆ. ಆ ವಿಡಿಯೋಗಳನ್ನು ನೋಡ್ತಾ ಹೋಗಿ, ಅದನ್ನು ನೋಡಿದರೆ ಇದು ತಿಳಿಯೋದು, ಇಲ್ಲಾಂದರೆ ಅಷ್ಟೊಂದು ತಿಳಿಯೋದಿಲ್ಲ. ಆದರೂ ಕೂಡ ನೋಡಿ. ಈಗ ನಾನು ಸೂತ್ರಗಳು ಹೇಗೆ ಇದ್ದಾವೆ ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಹಿಂದಿನ ವಿಡಿಯೋಗಳಲ್ಲಿ ಏನು ಅಂದರೆ ನಾನು ಕೈಯಲ್ಲಿ ಬರೆದು ನೋಟ್ಸನ್ನು ಮಾಡಿ ನಿಮಗೆ ಹೇಳಿದ್ದೀನಿ. ಇಲ್ಲಿ ನೋಟ್ಸ್ ಮಾಡಿ ಹೇಳೋದಿಲ್ಲ, ಯಾಕಂದರೆ ಆಲ್ರೆಡಿ ನನ್ನ ಹತ್ರ ಟೈಪ್ ಮಾಡಿರೋ ಚಾರ್ಟ್ ಇದೆ, ಅದನ್ನು ನಾನು ನಿಮಗೆ ಹೇಳ್ಕೊಡ್ತೀನಿ. ನೀವು ಬೇಕು ಅಂದರೆ ಇದನ್ನು ಸ್ಕ್ರೀನ್ಶಾಟ್ ಆದರೂ ತೊಗೊಂಡಿಟ್ಕೊಳ್ಳಿ, ಇಲ್ಲಾಂದರೆ ಒಂದು ನೋಟ್ಬುಕ್ಕಲ್ಲಿ ಒಂದು ಬರೆದು ಇಟ್ಕೊಳ್ಳಿ. ಸೂತ್ರಗಳನ್ನು ಬರೆದು ಇಟ್ಕೊಂಡ್ರೆ ನಿಮಗೆ ತುಂಬ ಉಪಯುಕ್ತವಾಗ್ತದೆ. ಯಾವಾಗ ಬೇಕು ಆವಾಗೇ ಇದನ್ನು ನೋಡಿ. ಮತ್ತು ಮುಂದೆ ದೊಡ್ಡ ಲೆಕ್ಕಗಳೆಲ್ಲ ಬಂದಾಗ ಈ ಸೂತ್ರಗಳು ನಮಗೆ ತುಂಬ ಇಂಪಾರ್ಟೆಂಟ್ ಆಗ್ತವೆ. ಈ ಸೂತ್ರಗಳು ನಮಗೆ ಪರ್ಫೆಕ್ಟ್ ಆದರೆ ಮುಂದಿನ ಲೆಕ್ಕಗಳು ತುಂಬ ಈಸಿಯಾಗಿ ಬರ್ತವೆ. ಇಲ್ಲಾಂದರೆ ಸೂತ್ರನೇ ಇಲ್ಲಾಂದರೆ ಲೆಕ್ಕ ಹೇಗೆ ಮಾಡಲಿಕ್ಕೆ ಆಗ್ತದೆ, ಲೆಕ್ಕನೇ ಬರೋದಿಲ್ಲ ನೋಡಿ. ಅದಕ್ಕಾಗಿ ನಾನು ಫಸ್ಟು ಸೂತ್ರಗಳನ್ನು ಹೇಳ್ತಾ ಇದ್ದೀನಿ. ಸೂತ್ರಗಳು ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. sutthalathe, ವಿಸ್ತೀರ್ಣ ಮತ್ತು ಘನಫಲ. sutthalathe, ವಿಸ್ತೀರ್ಣ ಮತ್ತು ಘನಫಲ ಇದ್ರ ಬಗ್ಗೆ ತಿಳ್ಕೋಬೇಕು. ಈಗ ಇಲ್ಲಿ ನೋಡಿ, ಎ sutthalathe ಹಾಗೂ ವಿಸ್ತೀರ್ಣದ ಸೂತ್ರಗಳು. sutthalathe ಹಾಗೂ ವಿಸ್ತೀರ್ಣ ಸೂತ್ರಗಳು. ಇದರಲ್ಲಿ ಚೌಕ, ಚೌಕ ಅಂದರೆ ವರ್ಗ ಕೂಡ ಅಂತಾರೆ. ಚೌಕಕ್ಕೆ ವರ್ಗ ಕೂಡ ಅಂತಾರೆ, ಚೌಕ ಕೂಡ ಅಂತಾರೆ. ಚೌಕದ ವಿಸ್ತೀರ್ಣ, ಚೌಕದ ವಿಸ್ತೀರ್ಣ ಹೇಗೆ ಕಂಡುಹಿಡಿಯಬೇಕು ಅಂತಂದರೆ ಇದು ಸೂತ್ರ ತುಂಬ ಇಂಪಾರ್ಟೆಂಟ್ ನೋಡಿ. ಚೌಕದ ವಿಸ್ತೀರ್ಣವನ್ನು ಹೇಗೆ ಕಂಡುಹಿಡಿಬೇಕು ಅಂದರೆ ಬಾಹು ಇಂಟು ಬಾಹು, ಬಾಹು ಇಂಟು ಬಾಹು. ಚೌಕ ಈ ಥರ ಇರ್ತದೆ, ಸೈಡಿಗೆ ಅದಕ್ಕೆ ಲೈನ್ಗಳಿರ್ತಾವಲ್ಲ, ಅದಕ್ಕೆ ಬಾಹು ಅಂತ ಕರಿತೇವೆ. ಅದನ್ನು ಬಾಹು ಮತ್ತು ಇಂಟು ಬಾಹುಗಳಂತ ಮಾಡಿದರೆ, ಲೆಕ್ಕ ಮಾಡಿದರೆ ಅದರ ವಿಸ್ತೀರ್ಣ ನಮಗೆ ಬರ್ತದೆ. ಇಷ್ಟು ನಾವು ಇದನ್ನು ನೆನಪಿಟ್ಕೊಂಡ್ರೆ ಮುಂದೆ ಇದ್ರ ಲೆಕ್ಕ ಮಾಡೋ ಟೈಮಲ್ಲಿ ಬಾಹು ಇಂಟು ಬಾಹು ಅಂತ ಮಾಡಿ ಸೂತ್ರ ವಿಸ್ತೀರ್ಣ ಕೇಳಿದರೆ ಬಾಹು ಇಂಟು ಬಾಹು ಮಾಡಿ ಗುಣಿಸಿ ಇಟ್ಟರೆ ನಮಗೆ ಉತ್ತರ ಸಿಗ್ತದೆ ನೋಡಿ. ಚೌಕದ sutthalathe ಕೇಳಿದರೆ ಚೌಕದ sutthalathe is equal to 4. ಬಾಹುಗಳು ಎಷ್ಟಿರ್ತವೆ? 4 ಇರ್ತವೆ, ಎಲ್ಲರಿಗೂ ಗೊತ್ತಿರೋದು. ಬಾಹುಗಳು 4 ಇರ್ತವೆ. ಇಂಟು ಮಾಡಿ ಬಾಹು ಅಂತ ಕೊಟ್ಟರೆ ಬಾಹು ಇದ ಅಳತೆ ಕೊಡಬೇಕಾಗತ್ತೆ ಇಲ್ಲಿ, ಅದಕ್ಕೆ ಬಾಹು ಅಂತ ಕೊಡಬೇಕು. 4 ಇಂಟು ಬಾಹು ಕೊಟ್ಟರೆ ಅದರ sutthalathe ನಮಗೆ ಸಿಗ್ತದೆ ನೋಡಿ. ಈ ಥರ ಈ ಸೂತ್ರಗಳು ನಮಗೆ ತುಂಬ ಇಂಪಾರ್ಟೆಂಟ್. ಈ ಸೂತ್ರಗಳನ್ನು ನಾವು ಇಟ್ಕೊಂಡು ಕೂತು ಮುಂದೆ ನಾವು ಲೆಕ್ಕ ಬಂದಾಗೆ ಮಾಡಲಿಕ್ಕೆ ಆಗ್ತದೆ. ಚೌಕದ ಬಾಹು, ಚೌಕದ ಬಾಹು ಕೇಳಿದರೆ ಚೌಕದ ಬಾಹು ಫಸ್ಟ್ ನಮಗೆ ಗೊತ್ತಿರೋದಿಲ್ಲ, ವಿಸ್ತೀರ್ಣವನ್ನು ಕೊಟ್ಬಿಟ್ಟಿರ್ತಾರೆ, ಆಲ್ರೆಡಿ ವಿಸ್ತೀರ್ಣ ಕೊಟ್ಟಿರ್ತಾರೆ. ನಮಗೆ ಚೌಕದ ಬಾಹುವನ್ನು ಹೇಗೆ ಅಳತೆ ಕಂಡುಹಿಡಿಯೋದು ಅಂತ ಗೊತ್ತಿರೋದಿಲ್ಲ. ಅದಕ್ಕಾಗಿ ವರ್ಗ, ವರ್ಗ ಮತ್ತು ವಿಸ್ತೀರ್ಣ ಈ ಥರ ಸೂತ್ರಗಳನ್ನು ನಾವು ಇಟ್ಕೊಂಡು ಈ ಸೂತ್ರಗಳನ್ನು ಪರ್ಫೆಕ್ಟಾಗಿ ಇಟ್ಕೊಂಡ್ರೆ ನಮಗೆ ಲೆಕ್ಕ ಮಾಡೋ ಟೈಮಲ್ಲಿ ತುಂಬ ಇಂಪಾರ್ಟೆಂಟ್ ಆಗ್ತದೆ. ಈಗ ಚೌಕದ ಬಾಹು ಮತ್ತು ಚೌಕದ ಬಾಹು ಕೇಳಿರ್ತಾರೆ, ಇಲ್ಲಿ sutthalathe ಕೊಟ್ಟಿರ್ತಾರೆ, ಅಲ್ಲಿ ವಿಸ್ತೀರ್ಣ ಕೊಟ್ಟಿರ್ತಾರೆ, ಇಲ್ಲಿ sutthalathe ಕೊಟ್ಟಿರ್ತಾರೆ. sutthalathe ಕೊಟ್ಟಾಗ ನಾವು ಏನು ಮಾಡಬೇಕು? Is equal to ಮೇಲೆ sutthalathe ಇಟ್ಕೋಬೇಕು. ಅದರಲ್ಲಿ ಅಪಾನ ಅಂದರೆ ಬಾಗಲೆ 4ರಲ್ಲಿ ಭಾಗಿಸಿದರೆ ನಮಗೆ ಬಾಹುವಿನ ಸುತ್ತಳತೆ, ಬಾಹುವಿನ ಅಳತೆ ಸಿಗ್ತದೆ ನೋಡಿ. ಈ ಥರ ಈ ಚೌಕದ ಬಗ್ಗೆ ಇಟ್ಟು 4 ಸೂತ್ರಗಳು ಇದ್ದಾವೆ. ಈ 4 ಸೂತ್ರಗಳು ತುಂಬ ಇಂಪಾರ್ಟೆಂಟ್ ಇದ್ದಾವೆ. ಈ 4 ಸೂತ್ರಗಳನ್ನು ನೀವು ಬರೆದು ಇಟ್ಕೊಳ್ಳಿ, ಇಲ್ಲ ಅಂದರೆ ಹಾಗೆ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಬರೆದು ಇಟ್ಕೊಂಡ್ರೆ ತುಂಬ ಇಂಪಾರ್ಟೆಂಟ್ ನೋಡಿ, ಮರು ಆಗೋಲ್ಲ, ಯಾವಾಗ ಬೇಕು ಆವಾಗ ನೋಡಲಿಕ್ಕೆ ಆಗ್ತದೆ. ಈಗ ಆಯತ ಕೂಡ ಇದೇ ಥರ ಇರ್ತದೆ, ಬಟ್ ಸ್ವಲ್ಪ ಡಿಫರೆನ್ಸ್ ಇರ್ತದೆ. ಆಯತ ಅಂದರೆ ಎರಡು ಒಂದು ಅಳತೆ ಇರ್ತದೆ, ಎರಡು ಬಾಹು ಇನ್ನೊಂದು ಎರಡು ಬಾಹು ಒಂದು ಅಳತೆ ಇರ್ತದೆ. ಅದಕ್ಕಾಗಿ ಆಯತ ಒಂದು ಸ್ವಲ್ಪ ಚೇಂಜಸ್ ಇರ್ತದೆ. ಆಯತದ ವಿಸ್ತೀರ್ಣ ನೋಡಿ, ಆಯತದ ವಿಸ್ತೀರ್ಣ ಇಟ್ಕೊಟ್ಟು ಉದ್ದ ಇಂಟು ಅಗಲ. ಅಲ್ಲಿ ಬಾಹು ಇಂಟು ಬಾಹು ಕೊಟ್ಟರೆ ಇಲ್ಲಿ ಉದ್ದ ಒಂದು ಬೇರೆ ಇರ್ತದೆ, ಅಗಲ ಒಂದು ಬೇರೆ ಇರ್ತದೆ. ಅದಕ್ಕಾಗಿ ನಾವು ಉದ್ದನೂ ಅಳತೆ ಇಡಬೇಕು, ಅಗಲದು ಕೂಡ ಅಳತೆ ಇಡಬೇಕು. ಅಳತೆ ಇಟ್ಟು ಬಾಹು ಉದ್ದ ಇಂಟು ಅಗಲ ಅಂತ ಕೊಡಬೇಕು. ಉದ್ದ ಇಂಟು ಅಗಲ ಕೊಟ್ಟರೆ ನಮಗೆ ವಿಸ್ತೀರ್ಣ ಸಿಗ್ತದೆ. ಆಯತದ ಸುತ್ತಳತೆ ಹೇಗೆ ಕಂಡುಹಿಡಿಯುವುದು? ಅಲ್ಲಿ ನಮಗೆ 4 ಇಂಟು ಬಾಹು ಕೊಟ್ಟಿದ್ದೀವಿ, ಇಲ್ಲಿ ಆಯತದ ಸುತ್ತಳತೆ ಇಟ್ಕೊಟ್ಟು 2 ಕೊಡಬೇಕು ನೋಡಿ. ಫಸ್ಟು 2 ಕೊಡಬೇಕು. 2 ಕೊಟ್ಟು ಬ್ರಾಕೆಟಲ್ಲಿ ಉದ್ದ ಪ್ಲಸ್ ಅಗಲ, ಉದ್ದ ಪ್ಲಸ್ ಅಗಲ ಬ್ರಾಕೆಟ್ ಪೂರ್ಣ. ಯಾಕಂದರೆ ಇಲ್ಲಿ ಏನು ಅಂದರೆ ಸುತ್ತಳತೆಯನ್ನು ತಗೋಬೇಕು ಅಂದರೆ 2 ಒಂಥರ ಇರ್ತದೆ, ಇನ್ನೊಂದು 2 ಒಂಥರ ಇರ್ತದೆ. ಅದಕ್ಕೆ ನಾವು ಏನು ಮಾಡಬೇಕು, ಉದ್ದು ಮತ್ತು ಅಗಲನ್ನು ಪ್ಲಸ್ ಮಾಡ್ಕೋಬೇಕು. ಉದ್ದ ಮತ್ತು ಅಗಲವನ್ನು ಪ್ಲಸ್ ಮಾಡಿಕೊಂಡು ಎರಡರಲ್ಲೇ ನಾವು ಏನು ಮಾಡ್ಕೋಬೇಕು, ಗುಣಿಸ್ಕೋಬೇಕು. ಎರಡರಲ್ಲೇ ನಾವು ಗುಣಿಸ್ಕೊಂಡ್ರೆ ಏನಾಗ್ತದೆ, ಆಯತದ ಸುತ್ತಳತೆ ನಮಗೆ ಸಿಗ್ತದೆ. ಇದು ತುಂಬ ಇಂಪಾರ್ಟೆಂಟ್ ಆದಂಥ ವಿಷಯ. ಇದು ಫಸ್ಟು ನೀವು ಪ್ಲಸ್ ಮಾಡ್ಕೋಬೇಕು, ಆನಂತರ ಎರಡರಿಂದ ಗುಣಿಸ್ಕೋಬೇಕು. ಇಲ್ಲಾಂದರೆ ಬೇರೆ ಇನ್ನೊಂದು ಥರ ಇದೆ, ಅದನ್ನು ಲೆಕ್ಕ ಮಾಡೋ ಟೈಮಲ್ಲಿ ನಾನು ನಿಮಗೆ ಹೇಳ್ಕೊಡ್ತೀನಿ. ಈಗ ಲೆಕ್ಕ ಇಲ್ಲ, ಬರೀ ಸೂತ್ರ ಮಾತ್ರ ಹೇಳೋದ್ರಿಂದ ಇಷ್ಟೇ ನೀವು ಪ್ರಾಕ್ಟೀಸ್ ಮಾಡಿದರೆ ಸಾಕಾಗ್ತದೆ. ಲೆಕ್ಕ ಮಾಡೋ ಟೈಮಲ್ಲಿ ನಿಮಗೆ ಇದನ್ನು ಇನ್ನೊಂದು ಮೆಥಡ್ ಇದೆ, ಈಸಿ ಇದೆ ಅದು. ಇದು ನಿಮಗೆ ಇವಾಗ ಕನ್ಫ್ಯೂಸ್ ಆಗ್ತದೆ, ಆ ಟೈಮಲ್ಲಿ ನಿಮಗೆ ನಾನು ಹೇಳ್ಕೊಡ್ತೀನಿ ನೋಡಿ. ಇನ್ನೊಂದು ಮೆಥಡ್ ಇದೆ, ತುಂಬ ಈಸಿ ಇದೆ. ಆಯತದ ಉದ್ದ ಕೇಳಿದರೆ, ಉದ್ದ ಆಲ್ರೆಡಿ ಏನು ಮಾಡಿದ್ದಾರೆ, ವಿಸ್ತೀರ್ಣ ಮತ್ತು ಅಗಲ ಕೊಟ್ಬಿಟ್ಟಿದ್ದಾರೆ. ವಿಸ್ತೀರ್ಣನೂ ಇದೆ ಮತ್ತು ಅಗಲ ಕೂಡ ಇದೆ, ಆದರೆ ಉದ್ದ ಮಾತ್ರ ಗೊತ್ತಿಲ್ಲ. ಉದ್ದ ಗೊತ್ತಿಲ್ಲ ಅಂದರೆ ಅದನ್ನು ಹೇಗೆ ಕಂಡುಹಿಡಿಬೇಕು ಅಂದರೆ ಅದಕ್ಕೆ ಒಂದು ಸೂತ್ರ ಇರ್ತದೆ. ಇದು ಏನಂದರೆ ಮೇಲೆ ವಿಸ್ತೀರ್ಣವನ್ನು ನಾವು ಕೊಟ್ಬಿಡಬೇಕು. ವಿಸ್ತೀರ್ಣ ಆಲ್ರೆಡಿ ಕೊಟ್ಟಿದ್ದಾರೆ ಅಲ್ಲ, ಆ ವಿಸ್ತೀರ್ಣನ ನಾವು ಇಲ್ಲಿ ಕೊಡಬೇಕು. ಮತ್ತು ಅಗಲ ಕೊಟ್ಟಿದ್ದಾರೆ, ಅಪಾನ ಬಾಗ್ಲೇ ಅಗಲವನ್ನು ನಾವು ಕೊಡಬೇಕು. ಕೆಳಗಡೆ ಅಗಲ ಕೊಟ್ಟು ಈ ಅಗಲದಿಂದ ಇದನ್ನು ನಾವು ವಿಸ್ತೀರ್ಣವನ್ನು ಭಾಗಿಸ್ಬೇಕು. ಅಗಲದಿಂದ ವಿಸ್ತೀರ್ಣವನ್ನು ಭಾಗಿಸಿದರೆ ನಮಗೆ ಏನು ಸಿಗ್ತದೆ ಅಂದರೆ ಉದ್ದ ಸಿಗ್ತದೆ. ತುಂಬ ಈಜಿ ಇದೆ, ನಮಗೆ ಇಷ್ಟು ಗೊತ್ತಿರಬೇಕು. ಆಯತದ ಉದ್ದ ಕೇಳಿದರೆ ವಿಸ್ತೀರ್ಣ ಮತ್ತು ಅಗಲ ಕೊಟ್ಟಾಗ ನಾವು ಏನು ಮಾಡಬೇಕು, ಭಾಗಿಸ್ಬೇಕು ಅಂತ ಅರ್ಥ ಇರಬೇಕು. ನೆಕ್ಸ್ಟ್ ಆಯತದ ಉದ್ದ ಕೊಟ್ಟಿರ್ತಾರೆ, ಬಟ್ ಇಲ್ಲಿನೂ ಉದ್ದನ ಕೇಳಿದ್ದಾರೆ, ಇಲ್ಲಿನೂ ಉದ್ದನ ಕೇಳಿದ್ದಾರೆ. ಆದರೆ ಅಲ್ಲಿ ವಿಸ್ತೀರ್ಣ ಮತ್ತು ಅಗಲ ಕೊಟ್ಟಾಗ, ಇಲ್ಲಿ sutthalathe ಮತ್ತು ಅಗಲ ಕೊಟ್ಟಾಗ, sutthalathe ಮತ್ತು ಅಗಲವನ್ನು ಕೊಟ್ಟಿರ್ತಾರೆ, ಅಲ್ಲಿ sutthalathe ವಿಸ್ತೀರ್ಣ ಮತ್ತು ಅಗಲ ಕೊಟ್ಟಿರ್ತಾರೆ, ಅಲ್ಲಿ ಭಾಗಿಸ್ಬೇಕಾಗ್ತದೆ. ಇಲ್ಲಿ sutthalathe ಮತ್ತು ಅಗಲ ಕೊಟ್ಟಿರ್ತಾರೆ. sutthalathe ಅಗಲ ಕೊಟ್ಟಿದ್ರು ಕೂಡ ಇದನ್ನು ಇದೇ ಥರ ಇದೆ. ಏನು ಅಂದರೆ ಇಜ್ಕೊಟ್ಟು ಮೇಲೆ sutthalathe ಕೊಡಬೇಕು ನೋಡಿ, ಮೇಲೆ sutthalathe ಕೊಡಬೇಕು. ಅಲ್ಲಿ ವಿಸ್ತೀರ್ಣ ಕೊಟ್ಟಿರ್ತೇವೆ, ಇಲ್ಲಿ sutthalathe ಕೊಡಬೇಕು. ಅಲ್ಲಿ ಅಗಲವನ್ನು ಕೊಟ್ಟಿರ್ತೇವೆ, ಇಲ್ಲಿ ಏನು ಮಾಡಬೇಕು, ಬಾಗ್ಲೆ 2 ಕೊಡಬೇಕು ನೋಡಿ. ಬಾಗ್ಲೆ 2 ಕೊಟ್ಟಾಗ ಇದು 2 ಕೊಟ್ಟು ಭಾಗಿಸಿದರೆ ಇಲ್ಲಿ ಬಂದಂಥ ಉತ್ತರಕ್ಕೆ, ಇದರಲ್ಲಿ ಬಂದಂಥ ಉತ್ತರಕ್ಕೆ ಮೈನಸ್ ಮೈನಸ್ ಅಗಲ ಮಾಡಬೇಕು. ಮೈನಸ್ ಅಗಲ ಮಾಡಿದರೆ ನಮಗೆ ಏನು ಸಿಗ್ತದೆ, ಉದ್ದ ಸಿಗ್ತದೆ. ನಿಮಗೆ ಲೆಕ್ಕ ಮಾಡೋ ಟೈಮಲ್ಲಿ ಈ ಸೂತ್ರದಿಂದನೇ ಮಾಡಬೇಕಾಗ್ತದೆ. ಈ ಸೂತ್ರ ಇದ್ರೇ ನಮಗೆ ಆಯತದ ಉದ್ದ ಕೇಳಿದಾಗ sutthalathe ಮತ್ತು ಅಗಲ ಕೊಟ್ಟಿರ್ತಾರೆ ಆಲ್ರೆಡಿ, ಯಾವ ಥರ ಮಾಡಬೇಕು ತುಂಬ ಕನ್ಫ್ಯೂಷನ್ಸ್ ಇರ್ತದೆ, ತುಂಬ ದೊಡ್ಡ ದೊಡ್ಡ ಲೆಕ್ಕ ಇರ್ತವೆ. ಈ ಸೂತ್ರನೇ ಗೊತ್ತಿಲ್ಲ ಅಂದರೆ ಅಲ್ಲಿ ಲೆಕ್ಕ ಯಾವ ಥರ ಮಾಡಲಿಕ್ಕೆ ಆಗ್ತದೆ. ಅದಕ್ಕಾಗಿ ನೀವು ಈ ಸೂತ್ರವನ್ನು ತುಂಬ ಜ್ಞಾಪಕದಲ್ಲಿ ಇಡಬೇಕು ನೋಡಿ, ಓಕೆನಾ. ಇವಾಗ ಆಯತದ ಅಗಲ, ಇನ್ನು ಆಯತದ ಅಗಲ ಕೇಳಿದ್ದಾರೆ, ಅಲ್ಲಿ ಉದ್ದ ಆಯಿತು, ಇಲ್ಲಿ ಆಯತದ ಅಗಲ. ವಿಸ್ತೀರ್ಣ ಕೊಟ್ಟಿದ್ದಾರೆ ಪ್ಲಸ್ ಮತ್ತು ಉದ್ದ ಕೊಟ್ಟಿದ್ದಾರೆ. ವಿಸ್ತೀರ್ಣ ಮತ್ತು ಉದ್ದ ಕೊಟ್ಟಾಗ ನಾವು ಉದ್ದ ಅಗಲ ಅಗಲನು ಆಯತದ ಅಗಲ ಕೇಳಿದ್ದಾರೆ, ಇಲ್ಲಿ ಆಯತದ ಉದ್ದ ಕೇಳಿದರು, ಇಲ್ಲಿ ಆಯತದ ಅಗಲ ಕೇಳಿದ್ದಾರೆ. ಸೇಮು, ಅದಕ್ಕೆ ಇದಕ್ಕೆ ಏನೂ ಬದಲಿಲ್ಲ. ಬಟ್ ಇಲ್ಲಿ ಏನಿದೆ, ಅಗಲ ಕೊಟ್ಟಿದ್ದಾರೆ ಅಂದರೆ ಇಲ್ಲಿ ನಾವು ಅಗಲ ಇಡೋ ಜಾಗದಲ್ಲಿ ಉದ್ದ ಇಡಬೇಕು. ಇಲ್ಲಿನೂ ಕೂಡ ಅದೇ ಇದೆ ನೋಡಿ, ಇಲ್ಲಿನೂ ಕೂಡ ಅದೇ ಇದೆ. ಆಯತದ ಅಗಲ ಕೇಳಿದ್ದಾರೆ, sutthalathe ಮತ್ತು ಉದ್ದ ಕೊಟ್ಟಾಗ ಇಲ್ಲಿ ಏನು ಮಾಡಬೇಕು, sutthalathe ಮತ್ತು ಕೆಳಗಡೆ ನಾವು 2 ಅಂತ ಕೊಡಬೇಕು. 2 ಅಂತ ಕೊಟ್ಟಾಗ ಇಲ್ಲಿ ನಾವು ಮೈನಸ್ ಅಗಲವನ್ನು ಮಾಡಿದ್ದೇವೆ, ಇಲ್ಲಿ ಮೈನಸ್ ಉದ್ದವನ್ನು ಕೊಡಬೇಕು. ಇದಕ್ಕೆ ಇದಕ್ಕೆ ಏನೂ ಚೇಂಜಸ್ ಇಲ್ಲ, ಅಗಲ ಜಾಗದಲ್ಲಿ ಉದ್ದ ಮಾತ್ರ ಚೇಂಜಸ್ ಇದೆ. ಅದೊಂದೇ ಕೊಟ್ಟರೆ ನಾವು ಒಂದು ಸೂತ್ರವನ್ನು ತಿಳ್ಕೊಂಡ್ರೆ ಇದು ಕೂಡ ಗೊತ್ತಾಗ್ತದೆ. ನೆಕ್ಸ್ಟ್ ನಾಲ್ಕು ಗೋಡೆಗಳ ವಿಸ್ತೀರ್ಣ ಅಂತ ಕೇಳಿದ್ದಾರೆ ನೋಡಿ. ನಾಲ್ಕು ಗೋಡೆಗಳ ವಿಸ್ತೀರ್ಣ ಹೇಗೆ ಕಂಡುಹಿಡಬೇಕು, ನಾಲ್ಕು ಗೋಡೆಗಳ ವಿಸ್ತೀರ್ಣ ಹೇಗೆ ಕಂಡುಹಿಡಬೇಕು? ಅಲ್ಲಿ ಇಟ್ಕೊಟ್ಟು sutthalathe ಇಂಟು ಎತ್ತರ. ಈಗ ಒಂದು ಮನೆ ಇರ್ತದೆ, ಮನೆಯಲ್ಲಿ ನಾಲ್ಕು ಗೋಡೆಗಳಿರ್ತವೆ, ಹೇಗೆ ಅಳಿಬೇಕು ಅಂತ ಕನ್ಫ್ಯೂಸಲ್ಲಿ ಇರ್ತೇವೆ ನಾವು. ಅದಕ್ಕಾಗಿ ಅದು ಯಾವಾಗಲೂ ಚೌಕದಲ್ಲಿ ಇರೋದೇ ಇಲ್ಲ, ಮನೆ ಸ್ವಲ್ಪ ಆಯತದಲ್ಲಿ ಕೂಡ ಇರ್ತದೆ. ಅದಕ್ಕಾಗಿ ಇಲ್ಲಿ ಏನು ಅಂತಂದರೆ sutthalathe ಮತ್ತು ಇಂಟು ಎತ್ತರ ಇಷ್ಟು ಕೊಟ್ಟರೆ ನಮಗೆ ವಿಸ್ತೀರ್ಣ ಸಿಕ್ಕೇ ಸಿಗ್ತದೆ ನೋಡಿ. ಇಲ್ಲಿ ಇದು ನಾಲ್ಕು ಗೋಡೆಗಳ ವಿಸ್ತೀರ್ಣ ಮತ್ತು ಈ ಥರನೂ ಇದೆ, ಈ ಥರನೂ ಇದೆ, ಎರಡು ಥರ ಇರ್ತದೆ. ಇಜ್ಕೊಟ್ಟು ಉದ್ದ ಇಲ್ಲಿ ವಿಸ್ತೀರ್ಣ, ಇಲ್ಲಿ ಕೂಡ ವಿಸ್ತೀರ್ಣ. ಆದರೆ ಇಲ್ಲಿ ಈಕ್ವಲ್ ಟು 2 2 ಅಂದರೆ ಇಲ್ಲಿ ಉದ್ದ ಪ್ಲಸ್ ಅಗಲ, ಉದ್ದ ಪ್ಲಸ್ ಅಗಲವನ್ನು ಮಾಡ್ಕೋಬೇಕು ಫಸ್ಟು. ಉದ್ದ ಪ್ಲಸ್ ಅಗಲ ಮಾಡಿಕೊಂಡು ಇದ್ರ ಜೊತೆ ನಾವು ಗುಣಿಸ್ಕೋಬೇಕು ನೋಡಿ. ಇದ್ರ ಜೊತೆ ಗುಣಿಸ್ಕೊಂಡಾಗ ನಮಗೆ ವಿಸ್ತೀರ್ಣ ಸಿಗ್ತದೆ, 4 ಗೋಡೆಗಳ ವಿಸ್ತೀರ್ಣ. ಮುಂದೆ ಇಂಟು ಎತ್ತರ, ಇಂಟು ಎತ್ತರ. ಇಲ್ಲಿ sutthalathe ಇಂಟು ಎತ್ತರ ಕೊಟ್ಟರೆ ಇಲ್ಲಿ ಕೂಡ ವಿಸ್ತೀರ್ಣ ಸಿಗ್ತದೆ. ಇಲ್ಲಿ ವಿಸ್ತೀರ್ಣ ಮತ್ತು ಇಲ್ಲಿ ಕೂಡ ಸುತ್ತಳತೆಯನ್ನು ಫಸ್ಟ್ ತಗೋಬೇಕು ನಾವು. sutthalathe ತಗೊಂಡ್ಮೇಲೆ ಇಂಟು ಮಾಡಿ ಎತ್ತರವನ್ನು ಕೊಡಬೇಕು ನೋಡಿ. ಅಕಸ್ಮಾತ್ ನಮಗೆ ಗೊತ್ತಾಗಿಲ್ಲ ಅಂದರೆ ಇದು sutthalathe ಚೌಕದ್ದು ಇರ್ಬೋದು, ಚೌಕದ ಸುತ್ತಳತೆಯೂ ಕೂಡ ಇರ್ಬೋದು, ಆಯತದ ಸುತ್ತಳತೆ ಕೂಡ ಇರ್ಬೋದು. ನಮಗೆ ಆಲ್ರೆಡಿ ಆಯತದ ಸುತ್ತಳತೆ ಗೊತ್ತಿತ್ತು ಅಂದರೆ ನಾವು ಇಡಬೇಕು. ಒಂದು ವೇಳೆ ಗೊತ್ತೇ ಇಲ್ಲ ಅಂದರೆ ಈ ಥರ ಮಾಡ್ಕೋಬೇಕು ನೋಡಿ. 2 ಇಂಟು ಉದ್ದ ಪ್ಲಸ್ ಅಗಲ ಈ ಥರ ಮಾಡಿಕೊಂಡು ಇಂಟು ಮಾಡಿ ಎತ್ತರವನ್ನು ಕೊಟ್ಟರೆ ಇಲ್ಲಿ ನಮಗೆ 4 ಗೋಡೆಗಳ ವಿಸ್ತೀರ್ಣ ಸಿಗ್ತದೆ. ಇವತ್ತು ಇಷ್ಟು ಸಾಕು ಅಂದ್ಕೊಂಡಿದ್ದೀನಿ. ಇನ್ನೂ ತುಂಬ ಸೂತ್ರಗಳಿದ್ದಾವೆ. ಇನ್ನು ಮುಂದೆ ಬರೋದು ವೃತ್ತದ ಬಗ್ಗೆ ತುಂಬ 2-3 ವಿಡಿಯೋಗಳು ಆಗ್ತವೆ. ಸೂತ್ರಗಳ ಬಗ್ಗೆ ತುಂಬ ಲೆಂತಿ ಆದರೆ ಯಾರೂ ನೋಡೋದಿಲ್ಲ, ಅದಕ್ಕಾಗಿ ನಾನು ಸ್ವಲ್ಪ ಸ್ವಲ್ಪ ಹೇಳ್ತಾ ಹೋಗ್ತೇನೆ, ಕನ್ಫ್ಯೂಷನ್ಸ್ ಆಗಬಾರ್ದು ಅಂತ. ನಿಮಗೆ ಇಷ್ಟ ಆದರೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಮುಂದೆ ಕಂಟಿನ್ಯೂ ಮಾಡಿ. ನಾನು ತುಂಬ ಕಂಟಿನ್ಯೂ ಮಾಡಬೇಕಂತ ಆಸೆ ಇದೆ, ಆದರೆ ನೀವು ಯಾರೂ ಕಮೆಂಟ್ ಹಾಕ್ತಿಲ್ಲ. ಕಮೆಂಟ್ ಮಾಡಿ ನಿಮಗೇನು ಬೇಕು ಅಂತ. ನಾನು ಇದೇ ಥರ ಕಂಟಿನ್ಯೂ ಮಾಡ್ತೀನಿ. ಈ ಸೂತ್ರಗಳನ್ನು ಹೇಳಿ ಅಷ್ಟಕ್ಕೆ ನಿಮಗೆ ಬಿಡೋದಿಲ್ಲ, ಕೈ ಬಿಡೋದಿಲ್ಲ. ಈ ಸೂತ್ರಗಳ ಮೇಲೆ ನಿಮಗೆ ತುಂಬ ಈಸಿಯಾಗಿ, ತುಂಬ ತುಂಬ ಈಸಿಯಾಗಿ ಲೆಕ್ಕಗಳನ್ನು ಸಣ್ಣ ಮಟ್ಟದಿಂದ ಚಿಕ್ಕದಿಂದನೇ ನಾನು ತಿಳಿಸ್ತಾ ಹೋಗ್ತೇನೆ. ಯಾಕಂದರೆ ತುಂಬ ಕಲಿತ ಬರೋರಿಗೆ ಏನೂ ಪರವಾಗಿಲ್ಲ, ಬೇಸಿಕ್ಕಾಗಿ ಏನೂ ಬರದೇ ಇರೋರಿಗೆ, ಮನೆಯಲ್ಲಿ ಮಕ್ಕಳಿಗಿರ್ತಾರೆ, ಸಣ್ಣ ಸಣ್ಣ ಮಕ್ಕಳು ಇರ್ತವೆ, ಅಲ್ಲಿ ಇಲ್ಲಿ ಟ್ಯೂಷನ್ನು ಅಲ್ಲಿ ಇಲ್ಲಿ ಕಳಿಸಿದರೆ ಮಕ್ಕಳದ್ದು ಏನು ಉಳಿಯಲ್ಲ, ಒಂದು ಅಟ್ಯಾಚ್ಮೆಂಟ್ ಉಳಿಯೋದಿಲ್ಲ. ಅದಕ್ಕಾಗಿ ತಾಯಿ ಆಗಲಿ ತಂದೆ ಆಗಲಿ ಸ್ವಲ್ಪ ಮುಂದೆ ಕೂತು ಮಕ್ಕಳಿಗೆ ಈ ಸೂತ್ರಗಳ ಬಗ್ಗೆ ಆಗಲಿ ಸ್ವಲ್ಪ ಸ್ವಲ್ಪ ಬೇಸಿಕ್ ನಾಲೆಜನ್ನು ಮಕ್ಕಳಿಗೆ ಕೊಟ್ಟರೆ ಮಕ್ಕಳು ತುಂಬ ಈಸಿಯಾಗಿ ಕಲಿತವೆ ನೋಡಿ. ನಾವು ಏನೋ ನಮ್ಮ ಕಾಟಾಚಾರಕ್ಕೆ ನಮ್ಮದು ಹೊರಗಡೆ ಹಾಕಿ ಮಕ್ಕಳು ಕಲೀಲಿ ಅಂತ ಅಲ್ಲಿ ಇಲ್ಲಿ ವೆಕೇಶನು ಟ್ಯೂಷನ್ನು ಸ್ವಲ್ಪ ಹೊತ್ತು ಟೈಮನ್ನು ಕಳಿಸ್ಬಿಡ್ತೇವೆ ಮಕ್ಕಳಿಗೆ. ಆದರೆ ಮಕ್ಕಳು ಫುಲ್ ಡೇಯಲ್ಲಿ ಸ್ಕೂಲಲ್ಲಿ ಟೈಮ್ಗಳದು ಬಂದಿರ್ತವೆ. ಮತ್ತೆ ಬಂದ ಮೇಲೆ ನಾವು ಮಕ್ಕಳಿಗೆ ಹೊರಗಡೆ ಹೋಗಿ ನೀವು ಟ್ಯೂಷನ್ಗೆ ಹೋಗಿ ಅಂತಂದರೆ ಮಕ್ಕಳಿಗೆ ಬೇಜಾರು. ಹಾಗಂತ ಅದೆಲ್ಲ ಮಾಡೋಕಿನ ಆ ಟ್ಯೂಷನ್ ಫೀಸು ಕೂಡ ನಿಮಗೆ ಉಳೀತದೆ. ಸ್ವಲ್ಪ ಹೊತ್ತು ಈ ವಿಡಿಯೋಗಳನ್ನು ನೋಡಿ ಈ ಸೂತ್ರಗಳನ್ನು ನೀವೇ ಬರೆದಿಟ್ಕೊಂಡು ಸ್ವಲ್ಪ ಸ್ವಲ್ಪ ಡೈಲಿ ಒಂದೇ ಒಂದು ಸೂತ್ರನ ಮಕ್ಕಳಿಗೆ ಹೇಳಿ ಓಕೆ ಅರ್ಥ ಮಾಡಿಸ್ತಾ ಹೋದರೆ ಕೂಡ ನಿಮಗೂ ಕೂಡ ಹೆಲ್ಪ್ ಆಗ್ತದೆ, ಮಕ್ಕಳಿಗೆ ಕೂಡ ಹೆಲ್ಪ್ ಆಗ್ತದೆ. ಮಕ್ಕಳು ತುಂಬ ಈಸಿಯಾಗಿ ಕಲಿತವೆ ಅಂದ್ಕೊಂಡಿದ್ದೀನಿ. ನೋಡಿ, ತುಂಬ ನನಗೂ ಕೂಡ ಹೆಲ್ಪ್ ಆಗ್ತದೆ ನೀವು ನೋಡಿದರೆ. ನೋಡಿ, ನನಗೆ ಏನಂತ ನೀವು ಒಂದು ಕಮೆಂಟನ್ನು ಹಾಕಿ, ಅದ್ರ ಮೇಲೆ ಮುಂದೆ ಏನು ಮುಂದುವರಿಸಬೇಕು ಅಂತ ನಾನು ತಿಳ್ಕೊಂಡು ಮುಂದುವರಿಲಿಕ್ಕೆ ಸಾಧ್ಯ ಅಂತ ಹೇಳ್ತಾ, ಇಲ್ಲಿವರೆಗೆ ವಿಡಿಯೋನ ನೋಡಿದ್ದಕ್ಕೆ ಎಲ್ಲರಿಗೂ thank you, bye bye, thank you.